ನಿಂದೆ ಸ್ಪೆಷಲ್ ಆಗಿ ಹೋಗಿದ್ದು ಮತ್ತೆ ಅದಕ್ಕೆ ಅದನ್ನು ತಗ.
ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳ ಪಕ್ಷದ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳದ ಕೋರ್ ಕಮಿಟಿ, ಕಾರ್ಯಕಾರಿ ಸಮಿತಿ, ಪಕ್ಷದ ಜಿಲ್ಲಾಧ್ಯಕ್ಷರುಗಳು, ನಮ್ಮ ಪಕ್ಷದ ಹಾಲಿ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರುಗಳು, ಮಾಜಿ ಶಾಸಕರುಗಳು, ಪದಾಧಿಕಾರಿಗಳು ಎಲ್ಲರ ಸಭೆಯನ್ನು ಒಟ್ಟಾಗಿ ಇವತ್ತು ಕರೆದಿದ್ದೇವೆ. ಈ ಸಭೆಯಲ್ಲಿ ಇವತ್ತು ರಾಜ್ಯದಲ್ಲಿ ಇಪ್ಪತ್ತು ದಿನಗಳಿಂದ ಏನು ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಪಕ್ಷದ ಸಂಸದರಾಗಿದ್ದಂಥ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಬಂದಿದ್ದಂಥ ಆರೋಪದ ಬಗ್ಗೆ ಸರ್ಕಾರ ಎಸ್ ಐ ಟಿ ತನಿಖೆಗೆ ಕೂಡಲೇ ಆದೇಶ ಏನು ಮಾಡಿದ್ರು ಅದನ್ನು ಆ ದಿನವೇ ನಾವು ನಮ್ಮ ಪಕ್ಷದ ಅಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರು ಸ್ವಾಗತವನ್ನು ಮಾಡಿ ಎಸ್ ಐ ಟಿ ಕಮಿಟಿ ತನಿಖೆಗೆ ನಮ್ಮ ಬೆಂಬಲ ಇದೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲಿ, ಉಪ್ಪು ತಿಂದಿಯವರು ನೀರು ಕುಡಿಲೇಬೇಕು ಅಂತಕ್ಕಂಥ ಮುಕ್ತವಾದ ಅವಕಾಶವನ್ನು ಘೋಷಣೆ ಮಾಡಿದರು. ನಾನು ಕೂಡ ನಮ್ಮ ಕೋರ್ ಕಮಿಟಿಯಲ್ಲಿ ತೀರ್ಮಾನ ಕೈಗೊಂಡು ನಾವೆಲ್ಲರೂ ಚರ್ಚೆ ಮಾಡಿ ಕೂಡಲೇ ನಮ್ಮ ಪಕ್ಷದಿಂದ ಅಮಾನತು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಕೂಡ ಕೈಗೊಂಡಿದ್ದೀವಿ. ಎಸ್ ಐ ಟಿ ರಿಪೋರ್ಟ್ ಬರದೆ, ಯಾವುದೇ ವರದಿಗಳು ಬರದೆ ಆರೋಪದ ಆಧಾರದ ಮೇಲೆ ನಮ್ಮ ಪಕ್ಷದಿಂದಲೂ ಕೂಡ ನಾವು ಕ್ರಮ ಕೈಗೊಂಡಿದ್ದೀವಿ. ಇಷ್ಟೆಲ್ಲ ಆದಮೇಲೆ ಏನೇನು ನಡೀತಾ ಇದೆ, ಕಿಡ್ನ್ಯಾಪ್ ಕೇಸ್ ಅಂತೇಳಿ ಏನು ಮಾಡಿದರು, ಅಲ್ಲೇನು ದುರುಪಯೋಗ ಆಗ್ತಾ ಇದೆ ಎಸ್ ಐ ಟಿ ತನಿಖೆ, ಈ ಬಗ್ಗೆ ನಮ್ಮ ದೇವರಾಜೇಗೌಡರು ವಕೀಲರು ರೇವಣ್ಣವ್ರ ಮೇಲೆ ನಿರಂತರವಾಗಿ ಯುದ್ಧ ಮಾಡ್ತಾ ಇರ್ತಕ್ಕಂಥ ಒಬ್ಬ ನ್ಯಾಯವಾದಿ, ಅವರಲ್ಲಿರ್ತಕ್ಕಂಥ ಏನು ಹಗರಣದ ಬಗ್ಗೆ ಅವರು ಬಿಚ್ಚಿಟ್ಟಿದ್ದಾರೆ. ಇದಕ್ಕೆ ಕಾರ್ತಿಕ್ ಅಂತಕ್ಕಂಥ ವ್ಯಕ್ತಿ ನನ್ನ ಹತ್ರ ಬಂದಿದ್ದ, ಡಿ ಕೆ ಶಿವಕುಮಾರ್ ಹತ್ರ ಹೋಗ್ತೀನಿ ಅಂತ ಹೇಳ್ದ, ನಾನು ಅವ್ರ ಹತ್ರ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ದ ಅಂತ ಹೇಳ್ತಕ್ಕಂಥ ವಿಡಿಯೋವನ್ನು ಅವರೇನು ಬಿಟ್ಟಿದ್ದಾರೆ ದೇವರಾಜೇಗೌಡರು, ಅದನ್ನು ಎಸ್ ಐ ಟಿ ತನಿಖೆ ಮುಂದೆ ನಮಗೆ ರಾಜ್ಯ ಸರ್ಕಾರದವರು ನಡೀಲಿಕ್ಕೆ ಬಿಡಲ್ಲ, ನನ್ನ ಮೇಲೂ ಕೂಡ ಕೇಸ್ ಹಾಕಬೇಕು ಅಂತ ಮಾಡ್ತಿದ್ದಾರೆ. ನನಗೆ ಸಿ ಬಿ ಐ ತನಿಖೆ ಮಾಡಿದ್ರೆ ಅಲ್ಲಿಗೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಂದು ಒಪ್ಪಿಸ್ತೇನೆ. ಇದಕ್ಕೆ ಜವಾಬ್ದಾರರೇ ಸರ್ಕಾರ, ಉಪಮುಖ್ಯಮಂತ್ರಿಗಳೇ ನೇರ ಕಾರಣ ಅಂತಕ್ಕಂಥದ್ದು ಶಿವರಾಮೇಗೌಡರು ಹೇಳುವ ಮೂಲಕ, ಶಿವರಾಮೇಗೌಡರು ಮಾತಾಡುವ ಮೂಲಕ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ನೇರವಾಗಿ ದೇವರಾಜೇಗೌಡರು ಜೊತೆ ಮಾತಾಡಿರ್ತಕ್ಕಂಥದ್ದು, ನೀ ಏನು ಮಾಡಬೇಡಪ್ಪ, ನಮ್ಮ ಪರವಾಗಿರು, ಇದೆಲ್ಲವನ್ನು ಕೂಡ ಅವ್ರಿಗೆ ಹೇಳಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ಅವರು ಇಟ್ಕೊಂಡಿದ್ದಾರೆ. ಈ ಎಲ್ಲ ಕಾರಣವನ್ನು ನೋಡಿದಾಗ ಎಚ್ ಡಿ ರೇವಣ್ಣವ್ರ ಮೇಲೆ ಕಿಡ್ನ್ಯಾಪ್ ಕೇಸನ್ನು ಮಾಡುವ ಮೂಲಕ ಅವರನ್ನು ಕೂಡ ಇವತ್ತೇನು ನೀವು ಜೈಲ್ಗೆ ಹಾಕಿದ್ದಾರೆ, ನಾವು ಈ ಬಗ್ಗೆ ನಮ್ಮ ಪಕ್ಷ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಳ್ಳೋದಕ್ಕೆ ಮುಂಚಿತವಾಗಿಯೇ ಜಿಲ್ಲೆ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ದೇವರಾಜೇಗೌಡರ ಸಿ ಡಿ ಮೂಲಕ ಇದರ ರೂವಾರಿ ಡಿ ಕೆ ಶಿವಕುಮಾರ್ ಅವರು ಇದನ್ನು ಮಾಡಿದ್ದಾರೆ. ಇದು ಚಿತ್ರೀಕರಣ ಮಾಡಲಿಕ್ಕೆ, ಅದನ್ನೇನೇನು ಫೇಕ್ಗಳು ಸೇರಿಸಲಿಕ್ಕೆ, ಯಾವುದು ನಿಜವಾಗಿದೆ ಏನಾಗಿದೆ ಸೇರಿಸಿ ಎಸ್ ಐ ಟಿ ತನಿಖೆಯವ್ರನ್ನ ಪ್ರತಿದಿನ ಅವ್ರಿಗೆ ಆದೇಶವನ್ನು ಕೊಟ್ಟು ಅವರ ಆದೇಶದಂತೆ ಎಸ್ ಐ ಟಿ ತನಿಖೆ ನಡೀತಾ ಇರ್ತಕ್ಕಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಾಗಿ ವಾಲಂಟ್ರಿ ಆಗಿ ಪ್ರತಿಭಟನೆಯನ್ನು ಜಿಲ್ಲಾವಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಅಂದ್ರೆ ದೇವರಾಜೇಗೌಡರು.
ಇದೆಲ್ಲವನ್ನ ಕರೆದು ನಮ್ಮ ಪಕ್ಷದ ವೇದಿಕೆಯಲ್ಲಿ ಮುಕ್ತವಾಗಿ ಚರ್ಚೆ ಮಾಡಬೇಕು, ನಮ್ಮ ಪಕ್ಷ ನಾವೇನು ಮಾಡಬೇಕು ಅಂತಕ್ಕಂಥದಕ್ಕೋಸ್ಕರವಾಗಿ ಇವತ್ತು ನಮ್ಮ ಪಕ್ಷದ ಸಭೆಯನ್ನು ಕರೆದಿದ್ದೀವಿ.